ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ shrimadbhagavata ದಲ್ಲಿ ಒಂದನೇ ಸ್ಕಂದದ ಹದಿಮೂರನೇ ಅಧ್ಯಾಯದಲ್ಲಿದ್ದೇವೆ. ಇವತ್ತಿನ shrimadbhagavata ದ ಶ್ಲೋಕ ಒಂದನೇ ಸ್ಕಂದದ ಹದಿಮೂರನೇ ಅಧ್ಯಾಯದ ಐವತ್ತ ಏಳನೆಯ ಶ್ಲೋಕ. ಸವಾ ಅದ್ಯತನಾದ್ ರಾಜನ್ ಪರತಃ ಪಂಚಮೇ ಹನಿ ಕಲೇವರಂ ಹಾಸ್ಯತಿ ಸ್ವಂ ತಚ್ಚ ಭಸ್ಮೀ ಭವಿಷ್ಯತಿ. ಓ ರಾಜನೇ, ಪ್ರಾಯಃ ಇಂದಿನಿಂದ ಐದನೆಯ ದಿನಕ್ಕೆ ಆತ ದೇಹವನ್ನ ತ್ಯಜಿಸುವನು. ಅವನ ದೇಹವು ಸುಟ್ಟು ಬೂದಿಯಾಗುವುದು. ಓ ರಾಜನ್, ಪ್ರಾಯಃ ಆಜ್ ಸೆ ಪಾಂಚವೆ ದಿನ್ वो अपने देह को छोड़ेगा। उनके देह जल के राख हो जाएगा. ನಾರದ ಮುನಿಗಳ ಕಾಲಜ್ಞಾನವು ಯುಧಿಷ್ಠಿರ ಮಹಾರಾಜನನ್ನು ತನ್ನ ದೊಡ್ಡಪ್ಪ ನೆಲೆಸಿದ ಸ್ಥಳಕ್ಕೆ ಹೋಗುವುದರಿಂದ ತಡೆಯಿತು. ಏಕೆಂದರೆ ತನ್ನ ಯೋಗ ಸಿದ್ಧಿಯಿಂದ ದೇಹವನ್ನು ತ್ಯಜಿಸಿದ ಬಳಿಕವೂ ಧೃತರಾಷ್ಟ್ರನಿಗೆ ಶವ ಸಂಸ್ಕಾರ ಮಾಡಲು ಯಾರ ಅಗತ್ಯವೂ ಇರಲಿಲ್ಲ. ಅವನ ದೇಹ ತಾನಾಗೇ ಉರಿದು ಬೂದಿಯಾಗುವುದೆಂದು ನಾರದ ಮುನಿಗಳು ಸೂಚಿಸಿದರು. ಯೋಗ ಪದ್ಧತಿಯ ಪರಿಪೂರ್ಣತೆಯನ್ನು ಅಂತಹ ಯೌಗಿಕ ಶಕ್ತಿಯಿಂದ ಪಡೆಯಲಾಗುತ್ತದೆ. ಯೋಗಿಯು ತಾನೇ ಆಯ್ಕೆ ಮಾಡಿಕೊಂಡ ಕಾಲದಲ್ಲಿ ದೇಹವನ್ನು ತ್ಯಜಿಸಲು ಸಮರ್ಥನಾಗುತ್ತಾನೆ. ಸ್ವಯಂ ಸಿದ್ಧವಾದ ಬೆಂಕಿಯಿಂದ ಸದ್ಯದ ದೇಹವನ್ನು ಬೂದಿಯಾಗಿಸಿ ತಾನು ಬಯಸಿದ ಲೋಕವನ್ನು ಪಡೆಯಬಲ್ಲ. ಮುಂದಿನ ಶ್ಲೋಕ ಐವತ್ತ ಎಂಟನೆಯ ಶ್ಲೋಕ. ದಹ್ಯಮಾನೇಗ್ನಿಭಿರ್ದೇಹೇ ಪತ್ಯುಃ ಪತ್ನೀ ಸಹೋಟಜೆ ಬಹಿಃ ಸ್ಥಿತಾ ಪತಿಂ ಸಾಧ್ವಿ ತಮಗ್ನಿಮನುವೇಕ್ಷ್ಯತಿ. ಧೃತರಾಷ್ಟ್ರನು ಯೋಗಶಕ್ತಿಯ ಬೆಂಕಿಯಲ್ಲಿ ತನ್ನ ಪರ್ಣಶಾಲೆಯೊಂದಿಗೇ ಉರಿದು ಹೋಗುವನು. ಗಂಡನನ್ನು ಹೊರಗಿನಿಂದ ಗಮನಿಸುತ್ತಿರುವಂತಹ ಪತಿವ್ರತೆಯು ತದೇಕಚಿತ್ತದಿಂದ ಬೆಂಕಿಯನ್ನು ಪ್ರವೇಶಿಸುವಳು. धृतराष्ट्र जी अपने योग शक्ति के आग में अपने पर्णशाला के साथ जलेगा। पति को देखते रही पतिव्रता भी आग को प्रवेश करेगी।
ಗಾಂಧಾರಿಯು ತನ್ನ ಗಂಡನ ಬಾಳ ಸಂಗಾತಿಯಾದ ಆದರ್ಶ ಪತಿವ್ರತಾ ಸ್ತ್ರೀಯಾಗಿದ್ದಳು. ಆದ್ದರಿಂದ ಅವಳು ಹಠಯೋಗದ ಬೆಂಕಿಯಲ್ಲಿ ತನ್ನ ಪರ್ಣಕುಟೀರದೊಂದಿಗೆ ಉರಿದು ಹೋಗುತ್ತಿರುವಂತಹ ಗಂಡನನ್ನು ಕಂಡಾಗ ಹತಾಶಳಾದಳು. ತನ್ನ ನೂರು ಮಕ್ಕಳನ್ನು ಕಳೆದುಕೊಂಡ ಬಳಿಕ ಅವಳು ಮನೆಯನ್ನ ಬಿಟ್ಟಿದ್ದಳು. ಈಗ ಕಾಡಿನಲ್ಲಿ ತನ್ನ ಪ್ರೀತಿಯ ಗಂಡ ಕೂಡ ಉರಿದು ಹೋಗುವುದನ್ನು ಕಂಡಳು. ಈಗ ನಿಜವಾಗಿಯೂ ಅವಳಿಗೆ ತಾನು ಒಂಟಿ ಎನ್ನಿಸಿತು. ಆದ್ದರಿಂದ ಅವಳು ತನ್ನ ಗಂಡನ ಚಿತೆಯನ್ನೇ ಹೊಕ್ಕು ಸಾವಿನಲ್ಲೂ ಗಂಡನನ್ನೇ ಹಿಂಬಾಲಿಸಿದಳು. ಪತಿವ್ರತೆಯು ತನ್ನ ಮೃತ ಪತಿಯ ಚಿತೆ ಹೋಗುವುದನ್ನ ಸತಿ ಪದ್ಧತಿ ಎಂದು ಕರೆಯಲಾಗಿದೆ. ಈ ಕ್ರಿಯೆ ಹೆಂಗಸಿಗೆ ಅತ್ಯಂತ ಯುಕ್ತವಾದದ್ದೆಂದು ಪರಿಗಣಿಸಲಾಗಿದೆ. ಅರ್ವಾಚೀನ ಯುಗದಲ್ಲಿ ಈ ಸತಿ ಪದ್ಧತಿಯು ಅಸಹ್ಯಕರ ಪಾತಕವಾಯಿತು. ಏಕೆಂದರೆ ಸಿದ್ಧಳಲ್ಲದ ಹೆಂಗಸಿನ ಮೇಲೂ ಈ ಆಚಾರ ಪದ್ಧತಿಯನ್ನು ಬಲಾತ್ಕಾರದಿಂದ ಹೇರಲಾಯಿತು. ಪ್ರಾಚೀನ ಯುಗದಲ್ಲಿ ಗಾಂಧಾರಿ ಮತ್ತಿತರರು ಮಾಡಿದಂತೆ ಈ ಪತಿತ ಯುಗದಲ್ಲಿ ಪಾತಿವೃತ್ಯದಿಂದ ಸತಿ ಪದ್ಧತಿಯನ್ನು ಅನುಸರಿಸುವುದು ಯಾವ ಹೆಂಗಸಿಗೂ ಸಾಧ್ಯವಿಲ್ಲ. ಗಾಂಧಾರಿಯಂತಹ ಪತಿವ್ರತೆಯು ತನ್ನ ಗಂಡನ ಅಗಲಿಕೆ ನಿಜವಾದ ಬೆಂಕಿಗಿಂತ ಮಿಗಿಲಾಗಿ ಸುಡುತ್ತದೆ ಎಂದು ಭಾವಿಸುತ್ತಿದ್ದಳು. ಅಂತಹ ಹೆಂಗಸು ಸ್ವ ಇಚ್ಛೆಯಿಂದ ಸತಿ ಪದ್ಧತಿಯನ್ನಾಚರಿಸಬಹುದು. ಅಲ್ಲದೆ ಇಲ್ಲಿ ಯಾರಿಂದಲೂ ಬಲಾತ್ಕಾರದ ಅಪರಾಧ ಜರುಗಲಾರದು. ಈ ಪದ್ಧತಿ ಕೇವಲ ಕಂದಾಚಾರವಾದಾಗ, ಆ ನಿಯಮವನ್ನು ಅನುಸರಿಸುವಂತೆ ಹೆಂಗಸಿನ ಮೇಲೆ ಒತ್ತಡ ಹಾಕಿದಾಗ ಅದು ನಿಜವಾಗಿ ಪಾತಕವಾಯಿತು. ಆದ್ದರಿಂದ ರಾಜ್ಯ ಶಾಸನದಿಂದ ಈ ಆಚಾರ ವಿಧಿಯನ್ನ ನಿಲ್ಲಿಸಬೇಕಾಯಿತು. ನಾರದ ಮುನಿಗಳು ಮಹಾರಾಜ ಯುಧಿಷ್ಠಿರನಿಗೆ ನೀಡಿದ ಈ ಕಾಲಜ್ಞಾನ ವಿಧವೆಯಾದ ತನ್ನ ದೊಡ್ಡಮ್ಮನಲ್ಲಿಗೆ ಅವನು ಹೋಗುವುದನ್ನ ತಡೆಯಿತು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.